Puneeth Rajkumar ಅವರ ಹಳೆಯ ಸಿನಿಮಾಗಳನ್ನ ಮತ್ತೆ ಬಿಡುಗಡೆ ಮಾಡಬೇಕು ಎನ್ನುವ ಅಭಿಮಾನಿಗಳ ಬೇಡಿಕೆ ಹೆಚ್ಚಾಗ್ತಾನೇ ಇದೆ. ಈಗಾಗಲೇ ಅವರು ನಟಿಸಿದ್ದ ಜಾಕಿ ಸಿನಿಮಾ ರಾಜ್ಯಾದ್ಯಂತ 175ಕ್ಕೂ ಹೆಚ್ಚು ಚಿತ್ರಮಂದಿರಗಳಲ್ಲಿ ತೆರೆ ಕಂಡಿತು. 14 ವರ್ಷಗಳ ನಂತರ ರೀ ರಿಲೀಸ್ ಆಗಿದ್ದ ಜಾಕಿ ಕೋಟಿ ಕೋಟಿ ಬಾಚಿಕೊಂಡಿತು. 2 ವಾರಗಳ ಕಾಲ ಭರ್ಜರಿ ಪ್ರದರ್ಶನವನ್ನ ಕಂಡಿತು. ಇದೀಗ ಈ ಜನಪ್ರಿಯತೆಯನ್ನೇ ನೋಡಿರುವ ಪುನೀತ್ ರಾಜ್ಕುಮಾರ್ ಅವರ ಹಳೆಯ ಸಿನಿಮಾಗಳ ನಿರ್ಮಾಪಕರು ಮತ್ತೆ ಅದೇ ಸಿನಿಮಾಗಳನ್ನ ತೆರೆಗೆ ತರುವ ತಯಾರಿ ಮಾಡಿಕೊಳ್ತಾ ಇದ್ದಾರೆ. ಹೌದು, ಇದೀಗ 2017ರಲ್ಲಿ ತೆರೆ ಕಂಡಿದ್ದ ಅಂಜನಿ ಪುತ್ರ ಮತ್ತೊಮ್ಮೆ ಥಿಯೇಟರ್ಗಳಿಗೆ ಎಂಟ್ರಿ ಕೊಡಲಿದೆ. ಪುನೀತ್ ಅವರ ಸಾಲು ಸಾಲು ಸಿನಿಮಾಗಳು ಮತ್ತೆ ತೆರೆಗೆ ಬರಲು ಕ್ಯೂನಲ್ಲಿ ನಿಂತಿವೆ. ಈಗಾಗಲೇ ಪುನೀತ್ ಅವರ 50ನೇ ಹುಟ್ಟುಹಬ್ಬಕ್ಕೆ ಅಪ್ಪು ಸಿನಿಮಾ ಕೂಡ ರೀ ರಿಲೀಸ್ ಆಗೋದು ಕನ್ಫರ್ಮ್ ಆಗಿತ್ತು. ಅದೇ ರೀತಿ ಪ್ರತಿ ವರ್ಷವೂ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಅವರ ಚಿತ್ರವನ್ನ ಮರುಬಿಡುಗಡೆ ಮಾಡುವ ಬಗ್ಗೆ ಕೆಆರ್ಜಿ ಸ್ಟುಡಿಯೋಸ್ ಹೇಳಿಕೊಂಡಿತು. ಮುಂದಿನ ವರ್ಷ ಪವರ್ ಸ್ಟಾರ್ ಹುಟ್ಟುಹಬ್ಬಕ್ಕೆ ಅಪ್ಪು 300ಕ್ಕೂ ಹೆಚ್ಚು ಚಿತ್ರಮಂದಿರಗಳಲ್ಲಿ ರೀ ರಿಲೀಸ್ ಆಗಲಿದ್ದು, ಅದಕ್ಕಾಗಿ ಈ ಚಿತ್ರದ ಕಲರ್ ಗ್ರೇಡಿಂಗ್ ಮತ್ತು ಇನ್ನಿತರ ಕೆಲಸಗಳು ನಡೀತಾ ಇವೆ. ಆದರೆ ಇದಕ್ಕೂ ಮೊದಲೇ ಪುನೀತ್ ಅವರ ಮತ್ತೊಂದು ಸಿನಿಮಾ ತೆರೆಗೆ ಬರಲು ಸಕಲ ಸಿದ್ಧತೆಗಳನ್ನ ಮಾಡಿಕೊಂಡಿದೆ. ಹೌದು, ಅಂಜನಿ ಪುತ್ರ ಕೂಡ 100ಕ್ಕೂ ಹೆಚ್ಚು ಚಿತ್ರಮಂದಿರಗಳಲ್ಲಿ ಬಿಡುಗಡೆಯಾಗಲಿದೆ. ಪುನೀತ್ ರಾಜ್ಕುಮಾರ್ ಅಭಿನಯದ ಜಾಕಿ ಈಗಾಗಲೇ ಮರು ಬಿಡುಗಡೆಯಾಗಿ ಸಕ್ಸಸ್ ಕಂಡಿದೆ. ಅಂಜನಿ ಪುತ್ರ ಮೇ 10ರಂದು ಮತ್ತೆ ತೆರೆಗೆ ಅಪ್ಪಳಿಸ್ತಾ ಇದೆ. ಪವರ್ ಸ್ಟಾರ್ ಮುಂದಿನ ಹುಟ್ಟುಹಬ್ಬಕ್ಕೆ ಅಪ್ಪು ಸಿನಿಮಾ ಕೂಡ ದೊಡ್ಡ ಮಟ್ಟದಲ್ಲಿ ರಿಲೀಸ್ ಆಗಲಿದೆ. ಇದಲ್ಲದೆ ಅಭಿಮಾನಿ ದೇವರುಗಳ ಹೃದಯ ಮುಟ್ಟಿರುವ ಪರಮಾತ್ಮ ಚಿತ್ರ ಕೂಡ ಮತ್ತೊಮ್ಮೆ ಚಿತ್ರಮಂದಿರಗಳಿಗೆ ಲಗ್ಗೆ ಇಡಲಿದೆ. ಪರಮಾತ್ಮ ಸಿನಿಮಾ ಅಪ್ಪು ಅವರ ಅಗಲಿಕೆಯ ನಂತರ ಅವರ ಅಭಿಮಾನಿಗಳನ್ನ ತುಂಬಾನೇ ಕಾಡಿತು. ಜೊತೆಗಿರದ ಜೀವ ಎಂದಿಗೂ ಜೀವಂತ ಎನ್ನುವ ಸಾಲುಗಳು ಈ ಸಿನಿಮಾದ ಮೂಲಕವೇ ಜನಪ್ರಿಯತೆಯನ್ನ ಪಡೆದಿದ್ವು. ಒಟ್ಟಾರೆ ಪರಮಾತ್ಮನನ್ನ ಮತ್ತೊಮ್ಮೆ ದೊಡ್ಡ ಪರದೆಯ ಮೇಲೆ ನೋಡಲು ದೊಡ್ಡಮನೆ ಅಭಿಮಾನಿಗಳು ಬೇಡಿಕೆಯನ್ನ ಇಡ್ತಾನೇ ಇದ್ರು. ಅದು ಕೂಡ ನೆರವೇರಲಿದೆ. ಆದರೆ ಪರಮಾತ್ಮ ರೀ ರಿಲೀಸ್ಗೆ ಇನ್ನೂ ಮುಹೂರ್ತ ಕೂಡಿ ಬರಬೇಕಿದೆ. ಜಾಕಿ ಸಕ್ಸಸ್ ನಂತರ ಪುನೀತ್ ರಾಜ್ಕುಮಾರ್ ಅವರ ಹಳೆಯ ಸಿನಿಮಾಗಳಿಗೆ ಬೇಡಿಕೆ ಹೆಚ್ಚಾಗ್ತಾ ಇದೆ. ಅಪ್ಪು ಅವರ ಹಳೆಯ ಸಿನಿಮಾಗಳ ಮರುಬಿಡುಗಡೆಯ ಹಕ್ಕುಗಳಿಗಾಗಿ ವಿತರಕರು ಮುಂದೆ ಬರ್ತಾ ಇದ್ದಾರೆ. ಎಷ್ಟೋ ಜನ ಹಳೆಯ ಸಿನಿಮಾಗಳನ್ನ ಕೊಂಡುಕೊಂಡು ತಾವೇ ರಿಲೀಸ್ ಮಾಡ್ತೀವಿ ಅಂತಿದ್ದಾರೆ. ಸದ್ಯ ಅಂಜನಿ ಪುತ್ರ ಮರುಬಿಡುಗಡೆಯಾಗ್ತಾ ಇದ್ದು, ಇದಾದ ಬಳಿಕ ಅಪ್ಪು, ಪರಮಾತ್ಮ, ಅಭಿ, ಅರಸು, ವೀರ ಕನ್ನಡಿಗ, ಆಕಾಶ್ ಸೇರಿದಂತೆ ಪವರ್ ಸ್ಟಾರ್ ನಟನೆಯ ಹಳೆಯ ಚಿತ್ರಗಳು ದೊಡ್ಡ ಮಟ್ಟದಲ್ಲಿ ಚಿತ್ರಮಂದಿರಗಳಲ್ಲಿ ರೀ ಎಂಟ್ರಿ ಕೊಡಲಿದೆ.
ಸರ್, ಅಪ್ಪು ಬಾಸ್ ಫಿಲಮ್ನ ಚಿಕ್ಕ ವಯಸ್ಸಿಂದ ನೋಡ್ಕೊಂಡು ಬೆಳೆದಿದ್ದೀವಿ. ಸಾಯೋವರೆಗೂ ರೀ ರಿಲೀಸ್ ಆದ್ರೂ ನಾವು ನೋಡ್ಕೊಂಡೇ ಸಾಯೋದು. ಅಪ್ಪು ಸರ್ ಫಿಲಮ್ ಬಿಟ್ರೆ ನಾವು ಯಾವುದು ಆಲ್ಮೋಸ್ಟ್ ಇವಾಗ ಏನಂದ್ರೆ ಎಲ್ಲ ಹೀರೋಗಳ ಫಿಲಮು ಬರ್ತಾ ಇದೆ. ನಮ್ಮ ಬಾಸ್ ಫಿಲಮ್ ಬರ್ತಾ ಇಲ್ಲ ಅಂತ ಎಷ್ಟೋ ಸತಿ ಕೊರಗ್ತಾ ಇದ್ವಿ, ಯಾವ ಫಸ್ಟ್ ಶೋ ನಾವು ನೋಡ್ತೀವಿ ಅಂತ. ಬಟ್ ಇಲ್ಲಿವರೆಗೂ ಯಾವುದೇ ಫಿಲಮ್ ರಿಲೀಸ್ ಆದ್ರೂ ನಾವು ಜಾತ್ರೆ ಮಾಡಿದ್ದೀವಿ. ಇನ್ನು ಮುಂದೆ ಏನೇ ಬಂದ್ರು ಚರಿತ್ರೆನೇ ಅದು.
ಪಿಕ್ಚರು ಇವತ್ತಿಂದ ನೋಡ್ತಾ ಇಲ್ಲ, ಆಲ್ಮೋಸ್ಟ್ ಅವ್ರದ್ದು ಫಸ್ಟ್ ಫಿಲಮು ಅಪ್ಪು ಫಿಲಮಿಂದ ನೋಡ್ಕೊಂಡೇ ಬಂದಿರೋದು. ತಾಲಿಬಾನ್ ಅಲ್ಲ ಅಲ್ಲ ಸಾಂಗಿಂದ ಇವತ್ತಿನ ತನಕ ಅದೇ ಥರ ಕ್ರೇಜು, ಅದೇ ಹೋಪ್ ಇದೆ. ಬಟ್ ಆದರೆ ಈಗ ರೀ ರಿಲೀಸ್ ಮಾಡಿರೋದು ಜಾಕಿ ಪಿಕ್ಚರ್ದಂತೂ ಎಕ್ಸಲೆಂಟಾಗಿ ಬರ್ತಾ ಇದೆ. ಈ ಓಪನಿಂಗು ಈ ಜನ ಕ್ರೌಡ್ ನೋಡಿದ್ರೆ ಗೊತ್ತಾಗುತ್ತೆ ಬಾಸ್ಗೆ ಏನೇನಿದೆ ಫ್ಯಾನ್ ಫಾಲೋಯಿಂಗ್ ಅನ್ನೋದು ಇದ್ರ ಮೇಲೆ ಗೊತ್ತಾಗುತ್ತೆ. ಇದಕ್ಕೆ ಯಾವತ್ತೂ ಹೇಳೋದು ಜೈ ಅಪ್ಪು ಬಾಸ್ ಅಂತಾನೆ, ಜೈ ಅಪ್ಪು ಬಾಸ್.
ಈಗಿನ ಕಾಲದಲ್ಲಿ ಸಿನಿಮಾ ಹೊಸ ಸಿನಿಮಾಗಳು ಬಂದ್ರೆ ಈ ಹೌಸ್ಫುಲ್ ಆಗಲ್ಲ.
ಏನು ಆಗಲ್ಲ ಸರ್, ಏನು ಆಗಲ್ಲ ಸರ್. ಸರ್ ಬಾಸ್ಗಿರೋ ಕ್ರೇಜ್ ಅಪ್ಪು ಬಾಸ್ಗೆ ಯಾವತ್ತಿಗೂ ಕಡಿಮೆ ಆಗಲ್ಲ. ಈ ತರ 10 ಸರಿ ಅಲ್ಲ, ಇದು 15 ಸರಿ ಮಾಡಿದ್ರು ಈ ಕ್ರೇಜ್ ಇದೇ ತರ ಇದ್ದೇ ಇರುತ್ತೆ. ಈ ಕ್ರೌಡ್ ಏನ್ ನೋಡ್ತಾ ಇದ್ದೀರಾ, ಈ ಕ್ರೌಡ್ ಹಿಂಗೇ ಇರುತ್ತೆ. ಅಪ್ಪು ಬಾಸ್ಗಿರೋ ಫ್ಯಾನ್ ಫಾಲೋಯಿಂಗ್ ಯಾವತ್ತೂ ಕೂಡ ಕಡಿಮೆ ಆಗಲ್ಲ.
ಭಾನುವಾರ ಹುಟ್ಟಿದಬ್ಬ ಇದೆ.
ಭಾನುವಾರ ಹುಟ್ಟಿದ ಹಬ್ಬ ಇದ್ರೆ ಫಸ್ಟ್ ನಾವೇ ವಿಶ್ ಮಾಡೋರು ನಾವೇನೆ, ಹ್ಯಾಪಿ ಬರ್ತ್ಡೇ ಅಪ್ಪು ಬಾಸ್. ಖಂಡಿತ ಹೇಳ್ತೀನಿ. ಬಟ್ ಇದೇನಂದ್ರೆ ಅಪ್ಪು ಬಾಸ್ಗೆ ಏನಂದ್ರೆ ಅವರು ಮರೆಯಾಗಿದ್ದಾರೆ ಅಂತಲ್ಲ, ಅವ್ರನ್ನೆಲ್ಲ ನೋಡ್ತಾ ಇದ್ದಾರೆ. ಇವತ್ತಿಗೂ ಅವರು ನಿಜವಾಗ್ಲೂ ಜೀವಂತವಾಗಿ ನಮ್ಮನ್ನೆಲ್ಲ ಇಲ್ಲಿ ಕರ್ಸೋ ಕಾರಣ ಅಂದ್ರೆ ಅಪ್ಪು ಬಾಸ್ ಒಬ್ರೆ. ಆ ಪ್ರೀತಿ ವಿಶ್ವಾಸ ಇಲ್ಲದೆ ಇವ್ರು ಯಾರು ಬರ್ತಾ ಇರ್ಲಿಲ್ಲ ಸರ್, ಯಾರು ಬರೋದು ಇಲ್ಲ, ಅವ್ರಿಗೆ ಬೇಕಾಗೂ ಇಲ್ಲ. ಆಯ್ತು ಬಿಡಪ್ಪ ಅಂದ್ಬಿಟ್ಟು ಮರ್ತ್ ಬಿಡೋರು ಇದ್ದಾರೆ. ಇವತ್ತು ಆ ಥರ ನಡೀತಾ ಇಲ್ಲ. ನೋಡ್ತಾ ಇದ್ದೀರಾ, ಇಲ್ಲಿ ಬಂದಿದ್ದಾರೆ ಇವ್ರು ಜನಗಳು, ಇವರು ನೋಡಿದ್ರೆ ಗೊತ್ತಾಗುತ್ತೆ. ಯಾವತ್ತಿಗೂ ಅವರು ಜೀವಂತವಾಗಿದ್ದಾರೆ ಸರ್, ಆತ್ಮದಲ್ಲಿದ್ದಾರೆ. ಮನೆಗಳಲ್ಲಿ ದೇವ್ರ ಫೋಟೋಗಳ ಜೊತೆಗೆ ಇವರು ಬಾಸ್ತು ಫೋಟೋ ಇಟ್ಕೊಂಡು ಪೂಜೆ ಮಾಡ್ತಾವ್ರೆ ಅಂದ್ರೆ, ಈ ಲೆವೆಲ್ಗೆ ಅವರೇ ಅಂದ್ರೆ ಅದಕ್ಕೊಂದೇ ಒಂದು ಸಾಕ್ಷಿ ನಮ್ಮ ಬಾಸ್. ಇದ್ರ ಮಧ್ಯೆ ಏನೂ ಹೇಳಕ್ಕಾಗಲ್ಲ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.